ಭಾಗ್ಯಶ್ರೀ ವಿಠಲ್ ಕುಟ್ಕೊಂಡೆ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿರಾಡೋಣ. ಇಂದಿನ ಸಚೇತನ ಉತ್ತರ ಭಾರತದ ರಾಜ್ಯಗಳು. ಹಿಮಾಲಯದ ಹಿಮಚಾದಿತ ಶಿಖರಗಳಿಂದ ಹಿಡಿದು ರಾಜಸ್ಥಾನ ಮರಳುಗಾಡಿನವರೆಗೆ ಹರಡಿರುವ ಭೂಭಾಗವೇ ಉತ್ತರ ಭಾರತ. ಇಂದು ನಾವು ನಿಮಗೆ ಉತ್ತರ ಭಾರತದ ರಾಜ್ಯಗಳ ಅದ್ಭುತ ಪರಿಚಯ ನೀಡಲು ಬಂದಿದ್ದೇವೆ.
ಉತ್ತರ ಭಾರತದ ರಾಜ್ಯಗಳು ಹಿಮಾಲಯದ ಹಿಮಚ್ಛಾದಿತ ಶಿಖರಗಳಿಂದ ಆರಂಭವಾಗಿ ಗಂಗಾ, ಯಮುನಾ ನದಿಗಳ ಪುನೀತ ತಟಗಳ ಮೂಲಕ ಹರಿದು ರಾಜಸ್ಥಾನದ ಮರಳು ಮರಳುಗಾಡಿನವರೆಗೆ ವಿಸ್ತರಿಸಿರುವ ಅದ್ಭುತ ಭೂಭಾಗವೇ ಉತ್ತರ ಭಾರತ. ಇದು ಕೇವಲ ಭೌಗೋಳಿಕ ಪ್ರದೇಶವಲ್ಲ, ಇತಿಹಾಸದ ಪಾಠಶಾಲೆ, ಸಂಸ್ಕೃತಿಯ ಸಂಗಮ ಮತ್ತು ಧಾರ್ಮಿಕ ನಂಬಿಕೆಯ ಕೇಂದ್ರ. ತಾಜ್ ಮಹಲ್ನ ಶಿಲ್ಪ ಸೌಂದರ್ಯ, ವಾರಾಣಸಿಯ ಆತ್ಮೀಯತೆ, ಪಂಜಾಬಿನ ಶೌರ್ಯ ಮತ್ತು ಹಿಮಾಚಲದ ಪ್ರಕೃತಿ ಸೌಂದರ್ಯ ಎಲ್ಲ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಳ್ಳುವ ಮಾಯಾಜಾಲವೇ ಉತ್ತರ ಭಾರತ. ಭಾರತದ ಹೃದಯ ಬಡಿತವಾಗಿ ನಿಂತಿರುವ ಈ ಭಾಗವು ಏಕತೆಯಲ್ಲಿ ವೈವಿಧ್ಯ ಎಂಬ ನಮ್ಮ ರಾಷ್ಟ್ರದ ನಿಜವಾದ ಪ್ರತಿಬಿಂಬವಾಗಿದೆ.
North Indian states are Haryana, Himachal Pradesh, Punjab, Rajasthan, Uttar Pradesh, Uttarakhand.
Punjab ಭಾರತದ ವಾಯು ದಿಕ್ಕಿನಲ್ಲಿದೆ. ಹರಿಯಾಣ ಭಾರತದ ಉತ್ತರ ದಿಕ್ಕಿನಲ್ಲಿದೆ. ರಾಜಸ್ಥಾನ್ ಭಾರತದ ವಾಯು ದಿಕ್ಕಿನಲ್ಲಿದೆ. ಹಿಮಾಚಲ ಪ್ರದೇಶ್ ಭಾರತದ ಉತ್ತರ ದಿಕ್ಕಿನಲ್ಲಿದೆ. ಉತ್ತರಾಖಂಡ್ ಭಾರತದ ಉತ್ತರ ಭಾಗದಲ್ಲಿದೆ. ಉತ್ತರ ಪ್ರದೇಶ್ ಭಾರತದ ಉತ್ತರ ಭಾಗದಲ್ಲಿದೆ.
ರಾಜಸ್ಥಾನ್ ಮರಳುಗಾಡುಗಳು, ಕೋಟೆಗಳು ಮತ್ತು ರಾಜವಂಶೀಯ ಸಂಸ್ಕೃತಿಗೆ ಹೆಸರುವಾಸಿ. ಜೈಪುರ, ಜೋಧಪುರ, ಉದಯಪುರ ಪ್ರಮುಖ ನಗರಗಳು. ಹರಿಯಾಣ ಕೃಷಿ ಮತ್ತು ಕೈಗಾರಿಕೆ ಎರಡರಲ್ಲೂ ಅಭಿವೃದ್ಧಿಯಾಗಿರುವ ರಾಜ್ಯ. ಕುರುಕ್ಷೇತ್ರ ಎಂಬ ಐತಿಹಾಸಿಕ ಸ್ಥಳ ಇಲ್ಲಿದೆ.
ಉತ್ತರಾಖಂಡ ದೇವಭೂಮಿ ಎಂದೇ ಪ್ರಸಿದ್ಧ. ಗಂಗಾ ಮತ್ತು ಯಮುನಾ ನದಿಗಳ ಮೂಲಸ್ಥಾನವಾಗಿದ್ದು ಯಾತ್ರಾ ಮತ್ತು ಪ್ರವಾಸೋದ್ಯಮ ಪ್ರಮುಖವಾಗಿದೆ.
ಉತ್ತರ ಪ್ರದೇಶ ಭಾರತದ ಅತಿದೊಡ್ಡ ಜನಸಂಖ್ಯೆಯ ರಾಜ್ಯ. ತಾಜ್ ಮಹಲ್, ವಾರಣಾಸಿ, ಅಯೋಧ್ಯೆ ಮುಂತಾದ ಐತಿಹಾಸಿಕ ಮತ್ತು ಧಾರ್ಮಿಕ ಸ್ಥಳಗಳಿಗೆ ಪ್ರಸಿದ್ಧ.
ಹಿಮಾಚಲ ಪ್ರದೇಶ ಪರ್ವತ ರಾಜ್ಯವಾಗಿರುವ ಇದು ಸೇಬು ತೋಟ ತೋಟಗಳು, ಹಿಮಪಾತ ಮತ್ತು ಪ್ರವಾಸಿ ತಾಣಗಳಿಗೆ ಪ್ರಸಿದ್ಧ. ಸಿಮ್ಲಾ ಇದರ ರಾಜಧಾನಿ.
ಪಂಜಾಬ್ ಭಾರತದ ಧಾನ್ಯದ ಕೋಶ ಎಂದು ಕರೆಯಲಾಡುವ ಪಂಜಾಬ್ ಕೃಷಿಯಲ್ಲಿ ಮುಂಚೂಣಿಯಲ್ಲಿದೆ. ಸಿಖ್ ಧರ್ಮದ ಪವಿತ್ರ ಸ್ಥಳವಾದ ಸ್ವರ್ಣ ಮಂದಿರ ಇಲ್ಲಿದೆ.
One liner introduction about northern state of India. Punjab granary of India, Himachal Pradesh mountains and snowfall, Rajasthan forts and desert, Uttar Pradesh Taj Mahal, Haryana agriculture and industry, Uttarakhand land of the gods.
ಪಂಜಾಬ್ ಧಾನ್ಯಗಳ ಭಂಡಾರ, ಹಿಮಾಚಲ ಪ್ರದೇಶ ಪರ್ವತ ಮತ್ತು ಹಿಮಪಾತ, ರಾಜಸ್ಥಾನ ಕೋಟೆಗಳು ಮತ್ತು ಮರಳುಗಾಡು, ಉತ್ತರ ಪ್ರದೇಶ ತಾಜ್ ಮಹಲ್, ಹರಿಯಾಣ ಕೃಷಿ ಕೈಗಾರಿಕೆ, ಉತ್ತರಾಖಂಡ ದೇವಭೂಮಿ.
ಹೀಗಾಗಿ ಉತ್ತರ ಭಾರತವು ನಕ್ಷೆಯಲ್ಲಿನ ಒಂದು ಭಾಗ ಮಾತ್ರವಲ್ಲ, ಅದು ಇತಿಹಾಸ ಮಾತನಾಡುವ ನೆಲ, ಸಂಸ್ಕೃತಿ ಉಸಿರಾಡುವ ವಾತಾವರಣ ಮತ್ತು ನಂಬಿಕೆ ಜೀವಂತವಾಗಿರುವ ಭೂಮಿ. ಹಿಮಾಲಯದ ಮೌನದಿಂದ ಗ ಹಿಡಿದು ಗಂಗೆಯ ಘೋಷವರೆಗೆ, ಕೋಟೆಗಳ ಶೌರ್ಯದಿಂದ ಹಿಡಿದು ದೇವಾಲಯಗಳ ಶಾಂತಿವರೆಗೆ ಪ್ರತಿ ಕಣವೂ ಭಾರತ ಮಾತೆಯ ಗೌರವವನ್ನು ಸಾರುತ್ತದೆ.
ಉತ್ತರ ಭಾರತವನ್ನು ತಿಳಿಯುವುದು ಅಂದರೆ ಭಾರತದ ಆತ್ಮವನ್ನು ಅರಿಯುವುದು. ಅದಕ್ಕಾಗಿಯೇ ಈ ಭೂಭಾಗ ಸದಾ ನಮ್ಮ ಹೃದಯಗಳಲ್ಲಿ ಹೆಮ್ಮೆಯಾಗಿ ಉಳಿಯುತ್ತದೆ. ಜೈ ಹಿಂದ್, ಜೈ ಕರ್ನಾಟಕ.